ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಹೆಲ್ತಿಯಾದ ರುಚಿ ರುಚಿಯಾದ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿರುವಂಥ ಒಂದು ರೊಟ್ಟಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸೌತೇಕಾಯಿ ರೊಟ್ಟಿ. ಸೌತೆಕಾಯಿಯಲ್ಲಿ ನೀರಿನ ಅಂಶ ತುಂಬ ಇರುತ್ತೆ, ಬೇಸಿಗೆ ಕಾಲಕ್ಕೆ ಹೊಟ್ಟೆನೂ ತಂಪಾಗಿರುತ್ತೆ ಮತ್ತು ಇದು ತಿನ್ನೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ breakfast recipe, healthy and tasty breakfast recipe. ಮೊದಲಿಗೆ ಸೌತೆಕಾಯಿನ ಸಿಪ್ಪೆ ತೆಗೆದೇನೆ ತುರಿತಾ ಇದ್ದೀನಿ. ಈ ಸೈಡ್ಸನ್ನು ಆ ಕಡೆ ಈ ಕಡೆ ತುದಿನ ತೆಗೆದ್ಬಿಟ್ಟು ಅದರಲ್ಲಿ ಕಹಿ ಇರುತ್ತಲ್ಲ ಅದನ್ನೆಲ್ಲ ತೆಗೆದಾದಮೇಲೆ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ತುರಿತಾ ಇದ್ದೀನಿ. ಎಷ್ಟು ಕ್ವಾಂಟಿಟಿ ಅಂತ ಆಮೇಲೆ ಹೇಳ್ತೀನಿ. ಈ ಸೌತೆಕಾಯಿ ಎಳೆದಿದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ಬೀಜ ಬಲ್ತಿದ್ರೆ ಬೀಜ ತೆಗೆದ್ಬಿಟ್ಟು ಇದನ್ನು ಕಟ್ ಮಾಡಿ ಮಧ್ಯೆ ತಿರುಳನ್ನು ತೆಗೆದ್ಬಿಟ್ಟು ತುರಿದ್ರೆ ಒಳ್ಳೆಯದು. ಬೀಜ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರಲ್ಲ, ಬಲ್ತಿರೋ ಬೀಜ ಆದರೆ ಚೆನ್ನಾಗಿರಲ್ಲ. ನಾನಿಲ್ಲಿ ತೊಗೊಂಡಿರೋದು ತುಂಬಾ ಎಳೆದಾಗಿರೋ ಸೌತೆಕಾಯಿ ಆದ್ದರಿಂದ ಹೀಗೆ ಡೈರೆಕ್ಟಾಗಿ ತುರಿತಾ ಇದ್ದೀನಿ. ನೋಡಿ, ಸೌತೆಕಾಯಿ ಎಲ್ಲ ತುರಿದಿದ್ದಾಯಿತು. ಈ ಬೌಲಲ್ಲಿ ಒಂದೂವರೆ ಬೌಲಷ್ಟು ಸೌತೆಕಾಯಿ ತುರಿನ ತಗೊಳ್ತೀನಿ. ನೀರು ಎಲ್ಲ ಸೇರಿಸಿದ್ರೆ ಅಷ್ಟಾಗುತ್ತೆ. ಅಳತೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಕರೆಕ್ಟಾಗಿ ಆಗುತ್ತೆ ಅಷ್ಟು ಕ್ವಾಂಟಿಟಿಲಿ ನಾನು ರವೆ ಮತ್ತು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ಸದ್ಯಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಮುಕ್ಕಾಲು ಬೌಲಷ್ಟು ಅಕ್ಕಿ ಹಿಟ್ಟು, ಅದೇ ಬಟ್ಲಲ್ಲಿ ಮುಕ್ಕಾಲು ಬೌಲಷ್ಟು ಮೀಡಿಯಮ್ ರವೆ, ಉಪ್ಪಿಟ್ಟಿಗೆ ನಾವು ಬಳಸೋ ರವೆನ ತೊಗೊಂಡಿದ್ದೀನಿ. Capsicum ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡು ಒಂದು ಅರ್ಧ Capsicum ತೊಗೊಂಡಿದ್ದೀನಿ. ಮತ್ತು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ ಸ್ವಲ್ಪ. ಯಾವ ಸೊಪ್ಪಾದರೂ ಪಾಲಕ್ ಸೊಪ್ಪಿದ್ದರೆ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಯಾವುದಾದ್ರೂ ತೊಗೊಳ್ಬೋದು. ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು. ಒಂದು ದೊಡ್ಡ ಸೈಜಿನ Carrot ನ ತುರಿದು ತೊಗೊಂಡಿದ್ದೀನಿ. ಎಲೆಕೋಸು ಇದನ್ನು ಕೂಡ ಸಣ್ಣದಾಗಿ ಹಚ್ಚಿಟ್ಕೊಂಡು ಉಪ್ಪಿನ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಈಗ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕಬೇಕು. ಹಸಿಮೆಣಸಿನ್ಕಾಯಿ, ಜೀರಿಗೆ ಒಂದೂವರೆ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಎರಡು ಟೀ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ. ಒಂದೂವರೆ ಟೀ ಸ್ಪೂನಷ್ಟು ಕಡಲೆಬೇಳೆನ ಒಂದು ಅರ್ಧ ಗಂಟೆ ಮೊದಲೇ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಶುಂಠಿ ಒಂದು ಇಂಚಷ್ಟು ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕಿದ್ದೀನಿ. ರವೆ ಹಾಕಿರೋದ್ರಿಂದ ಶುಂಠಿ ಹಾಕಿದ್ರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಅಂತ. ಉಪ್ಪು ಎರಡು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಇದು ಸೌತೆಕಾಯಲ್ಲೇ ಸಾಕಷ್ಟು ನೀರು ಬಿಟ್ಕೊಂಡ್ಬಿಡೋದ್ರಿಂದ ನೀರು ಹಾಕಕ್ಕೆ ಹೋಗ್ಬಾರ್ದು, ಇಷ್ಟೇ ಸಾಕಾಗುತ್ತೆ. ಇದು ಕಲಿಸ್ತಾ ಕಲಿಸ್ತಾ ತೆಳುವಾಗುತ್ತೆ, ನೀರು ಬಿಟ್ಕೊಳ್ಳುತ್ತೆ ಸೌತೆಕಾಯಿ. ನೋಡಿ, ಕಲಸಿದ್ದಾಯಿತು. ಒಂದು ತೊಟ್ಟು ನೀರು ಹಾಕಲಿಲ್ಲ, ಸೌತೆಕಾಯಲ್ಲಿರೋ ನೀರೇ ಸಾಕಾಯಿತು. ಈಗ ರೆಗ್ಯುಲರ್ ನಾವು ಮಸಾಲೆ ರೊಟ್ಟಿಗೆ ಯಾವ ರೀತಿ ಕಲಿಸ್ತೀವೋ ಅದೇ ಹದದಲ್ಲಿ ಹಿಟ್ಟು ರೆಡಿಯಾಗಿದೆ. ಈಗ ರೊಟ್ಟಿ ಮಾಡ್ಕೊಂಬಿಡೋಣ. ಇದನ್ನು ಕಲಸಿದ ತಕ್ಷಣ ಇಡಬೇಕು ಅಂತೆಲ್ಲ ಏನಿಲ್ಲ, ಇಮಿಡಿಯೇಟಾಗಿ ಮಾಡಬೇಕು, ಮಾಡಬಹುದು. ನಾನು ಟೆಫ್ಲಾನ್ ಸ್ಟೀ ಶೀಟ್ ಮೇಲೆ ರೊಟ್ಟಿ ತಟ್ತಾ ಇದ್ದೀನಿ. ಬಾಳೆ ಎಲೆ ಸಿಕ್ಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಈ ರೊಟ್ಟಿ ತಟ್ಟೋದಕ್ಕೆ. ಹೆಲ್ತಿ ಕೂಡ ಬಾಳೆ ಎಲೆ ಆದರೆ. ಇಲ್ಲ ಬಾಣಲಿನಲ್ಲಿ ಡೈರೆಕ್ಟಾಗಿ ಕೂಡ ತಟ್ಕೊಳ್ಬೋದು. ಮೊದಲನೇ ರೊಟ್ಟಿ ಆದ್ದರಿಂದ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಬಿಟ್ಟು ತಟ್ಟಬೇಕಾಗತ್ತೆ, ಸುಲಭವಾಗಿ ಬಿಟ್ಕೊಳ್ಳುತ್ತೆ ಎಣ್ಣೆ ಜಾಸ್ತಿ ಹಾಕಿದ್ರೆ. ನೋಡಿ, ಇಷ್ಟು ದಪ್ಪ ಉಂಡೆ ತೊಗೊಂಡಿದ್ದೀನಿ. ತೆಳ್ಳಗೆ ಬೇಕಾದರೆ ತೆಳ್ಳಗೆ, ದಪ್ಪಗೆ ಬೇಕಾದರೆ ದಪ್ಪಗೆ, ಯಾವ ಥರ ಆದರೂ ತಟ್ಕೊಳ್ಬೋದು. ಗರಿ ಗರಿಯಾಗಿ ಚೆನ್ನಾಗೂ ಇರುತ್ತೆ. ತರಕಾರಿ ಎಲ್ಲ ಹಾಕಿರೋದ್ರಿಂದ ಈ ಥರ ಸೈಡ್ಸಲ್ಲಿ ಬಿಟ್ಕೊಳ್ತಾ ಇರುತ್ತೆ, ಅದನ್ನು ಸರಿ ಮಾಡ್ಕೊಂಡು ಮಾಡ್ಕೊಂಡು ತಟ್ಟಬೇಕು. ರೊಟ್ಟಿ ತಟ್ಟಿದ್ದಾಯಿತು, ಈಗ ಬೇಯಿಸ್ಕೊಳ್ಳೋಣ. ಹೆಂಚು ಬಿಸಿಯಾಗಿದೆ. ಮೊದಲನೇದಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತವ ಮೇಲೆ ರೊಟ್ಟಿ ಬೇಯಕ್ಕೆ ಹಾಕ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಒಂದು ಲಿಡ್ ಕವರ್ ಮಾಡಿ ಬೇಯಿಸಬೇಕು. ಹದವಾಗಿ ಬೇಯುತ್ತೆ, ಜಾಸ್ತಿ ಉರಿ ಇಟ್ಕೊಂಡು ಬೇಯಿಸಬಾರ್ದು. ಎರಡು ಸೈಡ್ ಸೈಡಲ್ಲೂ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಗರಿಗರಿ ಅಂತ ಬರಲ್ಲ, ಸಾಫ್ಟಾಗಿರುತ್ತೆ, ಒಂಥರ ತಿನ್ನೋದಕ್ಕೆ ಕ್ರಿಸ್ಪಾಗೂ ಇರುತ್ತೆ. ಅಕ್ಕಿ ಬರೀ ಅಕ್ಕಿ ರೊಟ್ಟಿಲಿ ನಾವು ತುಂಬ ಗರಿ ಗರಿಯಾಗಿ ಮಾಡ್ತೀವಲ್ಲ, ಆ ಥರ ಬರಲ್ಲ ಈ ರೊಟ್ಟಿ. ತುಂಬ ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ.
ಸೌತೆಕಾಯಿ ರೊಟ್ಟಿ ತರಕಾರಿಗಳು, ಸೊಪ್ಪುಗಳು ಎಲ್ಲ ಹಾಕಿ ಮಾಡಿರೋದು. ಇದರಲ್ಲಿ ಉಪ್ಪು, ಖಾರ, ತರಕಾರಿ ಎಲ್ಲ ಇರೋದ್ರಿಂದ ನೆಂಚ್ಕೊಳ್ಳೋಕ್ಕೇನು ಬೇಕಿಲ್ಲ. ಚಟ್ನಿ ಪುಡಿ, ಉಪ್ಪಿನಕಾಯಿ, ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಇದ್ದರೂ ನಡೆಯುತ್ತೆ. ತುಂಬ ಟೇಸ್ಟಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ, ಹೆಲ್ತಿ ಕೂಡ. ಟ್ರೈ ಮಾಡಿ ನೋಡಿಬಿಟ್ಟು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಲೈಕ್ ಕೊಡಿ ನಮ್ಮ ರೊಟ್ಟಿ ರೆಸಿಪಿಗೆ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.